Chandana Vahiniಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. Karnataka Startup Champions ನವ ಭಾರತದ ಶಿಲ್ಪಿಗಳು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು AmruthaYadav. ವೀಕ್ಷಕರೇ, ನಾವು ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿದ್ದೀವಿ. ಇಲ್ಲಿ ಹಲವಾರು ಸ್ಟಾರ್ಟ್ಅಪ್ಗಳು, ಅಂದ್ರೆ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಕ್ಲಸ್ಟರ್ಗೆ ಸಂಬಂಧಪಟ್ಟಂತಹ ಸ್ಟಾರ್ಟ್ಅಪ್ಗಳು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇವೆ. ಅಂತಹ ಒಂದು ಇನ್ಸ್ಪೈರಿಂಗ್ ಸ್ಟಾರ್ಟ್ಅಪ್ ಕಂಪನಿ ನಮ್ಮ ಜೊತೆ ಇದೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸೊ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ನಿಮ್ಮ ಹೆಸರು, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಅಂಡ್ ನಿಮ್ಮ ಕಂಪನಿ ಬಗ್ಗೆ ತಿಳಿಸಿ.
ನನ್ನ ಹೆಸರು ಮಬೂಫ್ ಮುಲ್ಲಾ ಅಂತ. ನಾನು ಬೆಳಗಾವಿದಿಂದ ಬರ್ತಿದ್ದೀನಿ. And this is my startup. And ನಾನು ಇದನ್ನು ಯಾಕೆ ತಯಾರು ಮಾಡಿದ್ದೆ ಅಂದರೆ, ಒಂದು ಬೈಕು ಮತ್ತು ಒಂದು ಬೈಸಿಕಲ್ ನಡುವೆ ಒಂದು ಮಾರ್ಕೆಟ್ ಗ್ಯಾಪ್ ನನಗೆ ಕಂಡಿತ್ತು. ಆ ಮಾರ್ಕೆಟನ್ನು ಫಿಲ್ ಮಾಡಬೇಕಾದ್ರೆ ಈ ಸ್ಟಾರ್ಟಪ್ ನಾನು ತಯಾರು ಮಾಡಿದ್ದು ಮೇಡಮ್.
ಓಕೆ, ಅಂದ್ರೆ ಈಗ ನಾವು ನೋಡ್ತಾ ಇರೋದೊಂದು ವೆಹಿಕಲ್, ಇದು ತುಂಬಾ ಡಿಫ್ರೆಂಟ್ ಆಗಿದೆ. ಈ ಕಡೆ ಬೈಕ್ ತರಾನು ಕಾಣ್ತಾ ಇದೆ, ಸೈಕಲ್ ತರಾನು ಕಾಣ್ತಾ ಇದೆ.
Yes madam, yes.
ಇದ್ರ Speciality ಏನು?
ಇದರ ಸ್ಪೆಷಾಲಿಟಿ ಏನಂದರೆ ಮೇಡಮ್, ಈಗಿನ ಹುಡುಗರು ಎಲ್ಲರೂ ಬೈಕ್ ಹೊಡಿಬೇಕಂತ ಭಾಳ ಇದೆ, ಬಟ್ ಅವ್ರಿಗೆ ಲೈಸೆನ್ಸ್ ಇಲ್ಲ. ಸೊ ಲೈಸೆನ್ಸ್ ಇಲ್ಲ ಅಂದರೆ ಅವ್ರಿಗೆ ಯಾವ ಥರ ಹೊಡಿಬೇಕು, ಅದರಲ್ಲಿ ಆಕ್ಸಿಡೆಂಟ್ ಭಾಳ ಆಗುತ್ತೆ. ಸೊ ಆ ಪ್ರಾಬ್ಲಮ್ ನಮಗೆ ಕಂಡಿತ್ತು.
ಕರೆಕ್ಟ್.
ಆ ಪ್ರಾಬ್ಲಮ್ ನಾವು ಸಾಲ್ವ್ ಮಾಡಬೇಕಾದ್ರೆ ಈ ಪ್ರಾಬ್ಲಮ್ ಡಿಸೈನ್ ನಾನು ಸ್ಟಾರ್ಟ್ ಮಾಡಿದ್ದೆ. ಸೊ ನಾನು ಡಿಸೈನ್ ಯಾವಾಗ ಸ್ಟಾರ್ಟ್ ಮಾಡಿದೆ, ಆ ಗ್ರಾಸ್ ಹೋಪರ್ದಿಂದ ಇನ್ಸ್ಪಿರೇಷನ್ ತಗೊಂಡು ಈ ವೆಹಿಕಲ್ ಡಿಸೈನ್ ಆಗಿದೆ. ಸೊ ಈ ವೆಹಿಕಲು 25 ಟಾಪ್ ಸ್ಪೀಡ್ ಇದೆ. ಇದಕ್ಕೆ ಯಾವ ಥರ ಲೈಸೆನ್ಸ್ ಇಲ್ಲ, ಯಾವ ಥರ ಏನು ಸೇಫ್ಟಿಯಲ್ಲಿ ಚೆನ್ನಾಗಿದೆ. ಸೊ ಬ್ಯಾಟ್ರಿ ಈ ಥರದ್ದು ಭಾಳ ಚೆನ್ನಾಗಿದೆ.
ಓಕೆ.
ಸೊ ಡಿಸೈನ್ ಥರ ಭಾಳ ಚೆನ್ನಾಗಿದೆ. ಸೊ ಆ ಥರ ನಾನು ಇದನ್ನು ರನ್ ಮಾಡ್ತಿದ್ದೀನಿ. ಸೊ ಇದನ್ನು ನಾನು ಫಸ್ಟ್ ಟೈಮು ಕೆಡಮಲ್ಲಿ ತಂದಿದ್ದು ಆ್ಯಂಡ್ ತಂದು ಕಸ್ಟಮರ್ಗೆ ಎಕ್ಸ್ಪೀರಿಯನ್ಸ್ ತೋರಿಸ್ಬೇಕಂತ Plan ಮಾಡ್ತಿದ್ದೆ. ಸೊ ಕಸ್ಟಮರ್ ನನಗೆ ಭಾಳ ಇದ್ರ ಮೇಲೆ ಭಾಳ ಅಂದರೆ ಭಾಳ ಅವರು ಇಂಟ್ರೆಸ್ಟ್ ತೋರಿಸಿದ್ದಾರೆ ಇದ್ರ ಮೇಲೆ.
ಓಕೆ, ಅಂದ್ರೆ ಇದು ಆಲ್ರೆಡಿ ಮಾರ್ಕೆಟ್ ಪ್ಲೇಸ್ ಅಲ್ಲಿ ಅವೈಲೇಬಲ್ ಇದೆ.
ಈ ಲಾಂಚ್ ಮಾಡಿಲ್ಲ ಮೇಡಮ್, ನೆಕ್ಸ್ಟ್ ಮಂತಿಂದ ನಾವು ಮಾರ್ಕೆಟ್ ಪ್ಲೇಸ್ದಿಂದ ಕೊಡೋಕೆ ಪ್ಲ್ಯಾನ್ ಇದೆ.
ಓಕೆ, ಈ ಒಂದು ಐಡಿಯಾ ಯಾಕೆ ಬಂತು ನಿಮ್ಗೆ? ನಿಮ್ಗೆ ಏನಾದ್ರು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಆಗಿತ್ತಾ ಹೇಗೆ?
ಎಸ್ ಮ್ಯಾಮ್, ನನ್ನ ಮನೆಯಲ್ಲಿ ಎರಡು ಹುಡುಗರಿದ್ದಾರೆ ನಮ್ಮ ಅಣ್ಣಂದು.
ಹಾ,
ಅವರೆಲ್ಲರೂ ಬೈಕ್ ಹೊಡಿಬೇಕಂತ ಟ್ರೈ ಮಾಡ್ತಿದ್ರು, ಬಟ್ ಅಂಡರ್ 18 ಇದ್ದರು, ಅವ್ರಿಗೆ ಲೈಸೆನ್ಸ್ ಇಲ್ಲ.
ಓಕೆ,
ಸೊ ನಾ ಯಾವಾಗ ಅದನ್ನು ಪ್ರಾಬ್ಲಮ್ ಐಡೆಂಟಿಫೈ ಮಾಡಿದೆ, ಇದೆಲ್ಲ ಮನೆಯಲ್ಲಿ ಪ್ರಾಬ್ಲಮ್ ಇದೆ, ಬಟ್ ಅವ್ರಿಗೆಲ್ಲರಿಗೂ ಬೈಕ್ ಸೈಕಲ್ ಬೇಡಾಗಿದೆ, ಬಟ್ ಬೈಕೇ ಬೇಕಾಗಿದೆ. ಬಟ್ ಅವ್ರಿಗೆ ಬೈಕ್ ಹೊಡೆ ಗೌರ್ಮೆಂಟ್ ರೂಲ್ ಇದೆ, license, without license they can't ride. So ಆವಾಗ ನನಗೆ ಅನಿಸಿದೆ, I am the already 10 year experience in designing in automotive industry. So ಆವಾಗ ನಾನು ಟ್ರೈ ಮಾಡಿದೆ ಕಿ ಸ್ಕೆಚ್ ಮಾಡಬೇಕು ಅಂತ ಟ್ರೈ ಮಾಡಬೇಕು ಅವ್ರ ಸಲುವಾಗಿ ಅಂತ. ಸೊ ಅವಾಗೆಲ್ಲ ಟ್ರೈ ಮಾಡಿದೆ, ಅವಾಗ ಡೆವಲಪ್ ಮಾಡಿದೆ. ಸೊ ನನ್ನ ಜಾಬ್ ಕ್ವಿಟ್ ಮಾಡಿ ನಾನು ಇದನ್ನು ಕಂಟಿನ್ಯೂ ಮಾಡೋಕ್ಕೆ ಚಾಲೂ ಮಾಡಿದೆ. So within a 6 month I build this one.
Okay, very nice. So ಇಲ್ಲಿ ಯಾವ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡಿರಾ? ಮೆಕ್ಯಾನಿಸಮ್ ಇರ್ಬೋದು, ಇವಾಗ ನೀವು ಈ ಬೈಕ್ ಅಂತ ಹೇಳ್ತಾ ಇದ್ದೀರಾ, ಇದ್ರ ಬ್ಯಾಟ್ರಿ ಲೈಫ್ ಇರ್ಬೋದು, ಇದ್ರ ಬಗ್ಗೆ ಹೇಳ್ತೀರಾ?
Yes ma'am. ಸೊ ಈ ಬೈಕಲ್ಲಿ LFP battery use ಆಗಿದೆ. ಇನ್ನವರೆಗೆ ಯಾವುದೂ ಸೈಕಲಲ್ಲಿ LFP battery use ಆಗಿಲ್ಲ.
ಓಕೆ
ಪ್ಲಸ್ ಇದರಲ್ಲಿ ಸೇಫ್ಟಿ ಪರ್ಪಸ್ ಆಕ್ಟಿವ್ BMS ಇದೆ. ಸೊ ಆಕ್ಟಿವ್ BMS ಈ ಕೆಲಸ ಮಾಡುತ್ತೆ, ಏನಾದರೆ ಸ್ವಲ್ಪ ಸ್ಪಾರ್ಕ್ ಆದರೆ ಇದು ತುರಂತ್ ಅಪ್ನೆ ಆಪ್ ಮೇ ಅಂದ್ರೆ ಬಂದ್ ಮಾಡ್ಕೊಳ್ಳುತ್ತೆ.
ಓಕೆ, ಸ್ವತಃ ಅದೇ ಆಫ್ ಆಗ್ಬಿಡತ್ತೆ.
ಸೊ safety purpose we are good.
Okay.
And ಇದಕ್ಕೆ ನೀವು ನೋಡಿದರೆ 5 ಪೆಡಲ್ ಅಸಿಸ್ಟ್ ಮೋಡ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ 1 2 3 ಈ ಥರ. ಸೊ ಇದರಲ್ಲಿ ನೀವು ಯಾವ ಥ್ರೋಟಲ್ ಮಾಡಿದ್ರೆ ಆರಾಮ್ಸೆ ಥ್ರೋಟಲ್ಲಿ ಹೋಗ್ಬೋದು.
ಓಕೆ,
ಪ್ಲಸ್ ನೀವು ಪೆಡಲ್ ಮಾಡಿದ್ರೆ ಆರಾಮ್ಸೆ ನೀವು ಪೆಡಲಲ್ಲಿ. ಸೊ ಒಂದ್ಸಲ ಚಾರ್ಜ್ ಮಾಡಿದ್ರೆ 60 ಕಿಲೋಮೀಟರ್ ರೇಂಜ್ ಹೋಗುತ್ತೆ.
ಹಾ, Okay.
So up to 120 kilometre ಮಟ್ಟ ನೀವು ಹೋಗ್ಬೋದು.
ಹ್ಮ್ ಹ್ಮ್
So first feature.
ಹಾ,
Second feature, front में आपको you will get the front shock absorber and front and rear both you will get disc brake and two people will can sit up.
hmm hmm Okay, ಅಂದ್ರೆ ಇದು ಆಕ್ಸಿಲೇಟರ್ ಇದೆ, ಪೆಡಲು ಇದೆ.
Yes, ಇದು ಪೆಡಲ್ ಮಾಡಿದ್ರೆ ನೀವು ರೇಂಜ್ ಜಾಸ್ತಿ ಸಿಗುತ್ತೆ, ಪ್ಲಸ್ ಆಕ್ಸಿಲೇಟರ್ ಮಾಡಿದ್ರೆ ಸ್ವಲ್ಪ ರೇಂಜ್ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್
ಸೊ ಥ್ರೋಟಲಲ್ಲಿ ನಿಮಗೆ 60 ಕಿಲೋಮೀಟರ್ ಸಿಗುತ್ತೆ, ಪೆಡಲಲ್ಲಿ ಹೋದರೆ ನಿಮಗೆ ಅದು 70 ಕಿಲೋಮೀಟರ್ ಮಟ್ಟ ಹೋಗ್ಬೋದು ಚಾನ್ಸ್.
ಓಕೆ ಓಕೆ. ಸೊ ಇದೆಲ್ಲ ಒಂದು ಮಾಡೋದಕ್ಕೆ ನಿಮ್ಗೆ ಯಾವ ಕಡೆಯಿಂದ ಫಂಡಿಂಗ್ಸ್ ಅಥವಾ ಸಪೋರ್ಟ್?
ಟಿಲ್ ಡೇಟ್ ನಾನು ಒಂದು 10 ಇಯರ್ ಎಕ್ಸ್ಪೀರಿಯನ್ಸ್ ಇತ್ತು. ಸೊ ನಂದು ಒಂದು ಸ್ವಲ್ಪ ಸೇವಿಂಗ್ ಇತ್ತೆ.
ಹ್ಮ್
ಸೊ ನಮ್ಮ ಫ್ಯಾಮ್ಲಿಯವರು ಸಪೋರ್ಟು ಮಾಡಿದರು.
ಹ್ಮ್
Till I'm the bootstrap right now.
okay, ಅಂದ್ರೆ ಡಿಸೈನಿಂಗ್ ಅಲ್ಲಿ ನಿಮ್ಗೆ ಯಾರು ಹೆಲ್ಪ್ ಆಯ್ತು? ಅಂದ್ರೆ ಯಾರು ಹೆಲ್ಪ್ ತಗೊಂಡು?
ಡಿಸೈನರ್ ನಾನೇ ಇದ್ದೀನಿ, Designer ನಾನೇ ಇದ್ದೀನಿ.
ನೀವೇ designer? Very nice, fantastic. And ಅದೇ ಇವಾಗ ನೋಡಿ, ನಮ್ಮ ಚೈಲ್ಡ್ಹುಡ್ ಅಲ್ಲೆಲ್ಲ ಸೈಕಲ್ ತಗೊಳ್ಬೇಕು ಅಂದ್ರೇನೆ ನಾವು ಎಷ್ಟು ಹಠ ಮಾಡ್ತಾ ಇದ್ವಿ.
Yes,
but ಈಗಿನ ಮಕ್ಕಳಲ್ಲಿ ಎಷ್ಟು ಒಂದು ಅಡ್ವಾನ್ಸ್ಮೆಂಟ್ ಇದೆ ಅಂದ್ರೆ ಅವ್ರಿಗೆ ಸೈಕಲ್ಗಿಂತ ಒಂದೇ ಸತಿ ಬೈಕಿಗೆ ಅಪ್ಗ್ರೇಡ್ ಆಗ್ಬಿಟ್ಟಿದ್ದಾರೆ. ತುಂಬಾ ಒಂದು ಬ್ಯೂಟಿಫುಲ್ ಆಗಿರುವಂತಹ ವೆಹಿಕಲ್ ಲಾಂಚ್ ಮಾಡ್ತಾ ಇದ್ರು. All the very best. Thank you so much.
thank you ma'am, thank you ma'am.
ವೀಕ್ಷಕರೇ, ಏಡಿಸ್ ಟೆಕ್ನಾಲಜೀಸ್ನ ಫೌಂಡರ್ ಅಂಡ್ CEO ಆಗಿರುವ ಸುಜಿತ್ ಅವರಿದ್ದಾರೆ. ಅವ್ರ ಬಗ್ಗೆ, ಅವ್ರ ಕಂಪ್ನಿ ಬಗ್ಗೆ ತಿಳ್ಕೊಳ್ಳೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ಇಲ್ಲಿ ನೋಡ್ತಾ ಇರೋ ಹಾಗೆ biometric ID for animals ಅಂತ ಇದೆ. ಒಂದು ಐಡೆಂಟಿಟಿ ಒಬ್ಬ ವ್ಯಕ್ತಿಗೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಮ್ಗೆಲ್ರಿಗೂ ಗೊತ್ತಿರುವಂತಹ ವಿಷಯ. ಸೊ ಅನಿಮಲ್ಸ್ಗೆ ID ಯಾಕೆ ಬೇಕಾಗತ್ತೆ, ಆಧಾರ್ ಮಾಡಿಸ್ತಾ ಇದ್ದೀರಾ ಅಂತ ಕೇಳ್ಪಟ್ವಿ. ಸೊ ಏನಿದು ಪ್ರಾಸೆಸ್?
ಸೊ ನಾವು ಜನಾವರದ ಆಧಾರ್ ಕಾರ್ಡ್ ಮಾಡ್ತೇವೆ. ಇದು ಈ ಮಾಡೆಲ್ನಾಗ ಬರುತ್ತೆ, like an Aadhaar card for humans. So ನಮ್ಗೆ ಹೆಂಗೆ finger print, iris, facial recognition, ಹಂಗೆ ಆಕಳಗ್ನು, ಕುರಿಗೆ, ಮೇಕೆಗ್ನು we consider multi modal biometrics. So it is all animal ಬಯೋಮೆಟ್ರಿಕ್ಸ್ನ ಆಗ್ತದೆ. ಸೊ ಇದ್ರೊಳಗೆ ನಾವೇನು ಮಾಡ್ತೇವೆ, ಇವೆಲ್ಲ ಯುನೀಕ್ ಐಡೆಂಟಿಫಿಕೇಷನ್ಸ್ ತೊಗೊಂಡು ಒಂದು 13 ಡಿಜಿಟ್ ನಂಬರ್ ಕೊಡ್ತೇವೆ, which forms a name for that animal from birth to tomb. ಹುಟ್ಟಿದಾಗಿಂದ ಸಾಯೋ ತನಕ ಅದು ಒಂದೇ ಐಡೆಂಟಿಟಿ ಆಗುತ್ತೆ. ಸೊ ನಮ್ದಾಗ ಹ್ಯೂಮನ್ಸ್ನಾಗ ಹೆಂಗೆ ನಮ್ಗೆ ಆಧಾರ್ ಕಾರ್ಡ್ ಬೆನಿಫಿಟ್ ಆಯ್ತು, ಹಂಗೆ ನಾವು ಆ್ಯನಿಮಲ್ಸ್ ತರ್ತಾ ಇದ್ದೀವಿ. So animal funding, animal insurance, KCC loans, cooperative loans, ಇದೆಲ್ಲ ಆಗುತ್ತೆ. ಸೊ ನಾವು we are tied up with around five insurance companies and two three banks. ನಾವು ಒಂದು project we have done it in Saudi Arabia, wherein we have covered around six areas cover ಮಾಡಿದ್ವಿ. ಅವ್ರದ್ದು ಹೋಲಿ ಶೀಪ್ಸ್ ಆ್ಯಂಡ್ ಗೋಟ್ಸ್ ನಾವು ಟ್ಯಾಗ್ ಮಾಡಿದ್ದೇವೆ. So we have been working out of this from last 15 years on this particular product.
Correct. ಅಂದ್ರೆ ಅನಿಮಲ್ ಟ್ಯಾಗಿಂಗ್ ಅನ್ನೋದು ಅಬ್ರಾಡ್ ಅಂದ್ರೆ ಬೇರೆ ಕಂಟ್ರೀಸಲ್ಲಿ, ಫಾರಿನ್ ಕಂಟ್ರೀಸಲ್ಲಿ ಕಾಮನ್ ಆಗಿ ನಾವು ನೋಡ್ತಾ ಇದೀವಿ. ನಮ್ಮ ದೇಶದಲ್ಲಿ ಇದು ಅಂದ್ರೆ ಯಾವಾಗಿಂದ ಶುರು ಆಗಿದೆ ಸರ್? ಇದ್ರ ಬಗ್ಗೆ ಒಂದು information.
ನಮ್ಮ ದೇಶನಾಗ ನಾವು ಇದು we are one of the front runners in this.
Okay.
ಬೇರೆ ದೇಶಕ್ಕಿಂತನೂ ಬೇರೆ ದೇಶನಾಗ ಇನ್ನೂ ಆ್ಯನಿಮಲ್ ಬಯೋಮೆಟ್ರಿಕ್ಸ್ ಅಷ್ಟು ಡೆವಲಪ್ ಆಗಲಿಲ್ಲ. ನಾವೀಗ ಡೆವಲಪ್ ಮಾಡ್ತಾ ಇದ್ದೇವೆ. ಸೊ ನಾವೊಂದು ಇದು ಪೇಟೆಂಟದ ಪ್ರಾಸೆಸ್ ನಡೀತಾ ಇದೆ. So this will come up as a patented process. So ಇದ್ರೊಳಗೆ ಆ ಜನಾವರದ ಪ್ಲಾಸ್ಟಿಕ್ ಟ್ಯಾಗಿಂಗ್ ಆಗ್ತಾ ಇತ್ತು ಮೊದಲು. So we have moved one step in digitizing all the records. So ಮತ್ತು ನಾವು ಯುನೈಟೆಡ್ ನೇಷನ್ಸ್ ಮತ್ತು FAOದ preferred vendor for animal digitization ಆಗಿದೆ. ಸೊ ಹ್ಯೂಮನ್ ಡಿಜಿಟೈಸೇಷನ್ ಹೆಂಗಿದೆ, ಹಂಗೆ ನಾವು ಆ್ಯನಿಮಲ್ ಡಿಜಿಟೈಸೇಷನ್ ಮಾಡ್ತಾ ಇದ್ದೇವೆ.
ಇವಾಗ ಯೂನಿಕ್ ಐಡೆಂಟಿಫಿಕೇಶನ್ ಅಂದ್ರೆ ಹ್ಯೂಮನ್ಸ್ಗಂತಾಗ ತಂಬ್ ಫಿಂಗರ್ ಪ್ರಿಂಟ್ಸ್ ಏನಿರುತ್ತೆ ಅದನ್ನ ತಗೊಳ್ತಾರೆ. ಅನಿಮಲ್ಸ್ಗೆ ಯೂನಿಕ್ ಐಡೆಂಟಿಫಿಕೇಶನ್ ಅಂದ್ರೆ ಯಾವ ಪಾರ್ಟ್ ಅಥವಾ ಏನಂತ ತಗೊಳ್ತಾರೆ, ಕನ್ಸಿಡರ್ ಮಾಡಿ?
ಫಾರ್ ಎಕ್ಸಾಂಪಲ್, ಕ್ಯಾಟಲ್ನಾಗ ಅದ್ರದ್ದು ಮೂಗಿರುತ್ತೆ, ಇದ್ರ ಮೇಲೆ ನೋಸ್ ಪ್ಯಾಟರ್ನ್ ಇರುತ್ತೆ, which is unique to each and every animal.
ಹಾ, okay. Hmm hmm
So ಅದು ತೊಗೊಂಡು ನಾವು ಸ್ಕ್ಯಾನ್ ಹೆಂಗೆ ಮಾಡ್ತೇವೆ, ನಮ್ಮ ನಾರ್ಮಲ್ ಮೊಬೈಲಿಂದ ಹೆಂಗೆ ಸ್ಕ್ಯಾನ್ ಮಾಡ್ತೇವೆ, ಹಂಗೆ ಸ್ಕ್ಯಾನ್ ಮಾಡಿ ಅದ್ರದ್ದು ಡೀಟೇಲ್ಸ್ ನಾವು ತಕ್ಕೋತೇವೆ. ಅದಕ್ಕೆ ಒಂದು ಯುನೀಕ್ ಪ್ಯಾಟರ್ನ್ ಆಗುತ್ತೆ. ಆ ಪ್ಯಾಟರ್ನ್ ಮೇಲೆ we define get this animal, ಈ ಆ್ಯನಿಮಲ್ ಇದೆ ಅಂತ. ಸೊ ಹ್ಯೂಮನ್ಸ್ ಅದ ಪ್ಯಾಟರ್ನ್ ಭಾಳ ಸಣ್ಣ ಇರುತ್ತೆ, ಈ ಪ್ಯಾಟರ್ನ್ ಸ್ವಲ್ಪ ದೊಡ್ಡ ಇರುತ್ತೆ.
ಹ್ಮ್ ಹ್ಮ್
So eventually that forms a unique identity from ಅದು ಹುಟ್ಟಿದಾಗಿಂದ ಸಾಯೋ ತನಕ ಒಂದೇ ಹೆಸರಿರುತ್ತೆ.
ಹಾ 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 ಅಂದ್ರೆ ಮೂಗಿನಿಂದ ಕೂಡ ಅದೊಂದು ಯೂನಿಕ್ ಫೀಚರ್ ಅಂತ consider ಮಾಡ್ತಾ ಇದ್ದೀರಾ.
Unique feature, yes.
Okay, great. So ಈಗ ಅನಿಮಲ್ ಅಂತ ಬಂದ್ರೆ ಯಾವ್ಯಾವ ಅನಿಮಲ್ಸ್ಗೆ ನೀವು ಆಧಾರ್ ಕಾರ್ಡ್ನ ಮಾಡ್ಕೊಡ್ತಾ ಇದ್ದೀರಾ?
ನಾವೀಗ ಜನವರ್ನ್ಯಾಗ ಆಕಳ, ಎಮ್ಮೆ, ಕುರಿ, ಮೇಕೆ, ಹಾರ್ಸಸ್, ಕ್ಯಾಮಲ್ಸ್ ಮತ್ತು ಡಾಗ್ಸ್, ಇದ್ರ ಮೇಲೆ ಕೆಲಸ ಮಾಡ್ತೇವೆ.
ಓಕೆ.
ಕ್ಯಾಟ್ ಅದ ಸ್ಟ್ಯಾಕ್ ರೆಡಿ ಆಗ್ತಾ ಇದೆ. It is under development.
Okay, so ಅಂದರೆ ಪೆಟ್ ಅನಿಮಲ್ಸು ಆಗಿರ್ಬೋದು ಎಲ್ಲ.
Yes, ನಮ್ಮ ವಿಷನ್ ಏನಿದೆ ಅಂದ್ರೆ, ನಮ್ಮ ವಿಷನ್ ಎಲ್ಲ ಜಾನುವಾರುಗಳಿಗೆ ಯೂನಿಕ್ ಐಡೆಂಟಿಟಿ ಕೊಡೋದು. ಸೊ ನಾವೀಗ ಬರೇ ಒಂದೊಂದು cat animal species at a time ತೊಗೊಳತ್ತೀವಿ. So ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ವಿ ಕ್ಯಾಟಲ್ನಿಂದ, ಕುರಿ ಮತ್ತು ಮೇಕೆ ಮಾಡಿದ್ವಿ. ಈಗ ಡಾಗ್ಸ್ ಮಾಡಿದ್ದೇವೆ. ಈಗ ಹಾರ್ಸಸ್ ಡೆವಲಪ್ ಆಗ್ತಾ ಇದೆ, ಕ್ಯಾಟ್ ಡೆವಲಪ್ ಆಗ್ತಾ ಇದೆ. So our vision is that ಎಲ್ಲ ಆನಿಮಲ್ಸ್ ಈ ಪ್ಲಾನೆಟ್ನಾಗ ಯೂನಿಕ್ ಡಿಜಿಟಲ್ ಐಡೆಂಟಿಟಿ ಇರ್ಬೇಕು.
Correct. Thank you so much.
Thank you, sir.
ಇದೊಂದು ಯೂನಿಕ್ ಕಾನ್ಸೆಪ್ಟ್ ಅಂತಾನೆ ಹೇಳ್ಬೋದು.
Yes sir, thank you, thank you.
Thank you and all the very best. ವೀಕ್ಷಕರೇ, ಬಯೋಲೂಪ್ನ ಕೋ ಫೌಂಡರ್ಸ್ ಆಗಿರುವ ಪ್ರಕುಲ್ ಹಿರೇಮಠ್ ಹಾಗೂ ಅಂಕಿತ್ ಅವ್ರು ನಮ್ಮ ಜೊತೆ ಇದ್ದಾರೆ. ಹಾಯ್, ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಮಿಬ್ರಿಗೂ. ಅಂಡ್ ಇನ್ನು ಸ್ಟೂಡೆಂಟ್ಸ್ ನೀವು ಈಗಲೇ ಒಂದು ಕಂಪ್ನಿಯನ್ನು ಶುರು ಮಾಡ್ತಾ ಇದ್ದೀರಾ, ನಿಮ್ಮ ಕಂಪ್ನಿ ಬಗ್ಗೆ ತಿಳಿಸ್ಕೊಡಿ.
ನಮ್ಮ ಕಂಪನಿ ಏನಂತಂದರೆ, ಈ ಸಮಯದಲ್ಲಿ when we see carbon dioxide, ಎಲ್ಲಿ ಕ್ಲೈಮೇಟ್ ಚೇಂಜ್ ಆಯಿತು, ಸಸ್ಟೈನಬಿಲಿಟಿ ಆಯಿತು, these are the critical need of the hour. ಈ ಸಮಯದಲ್ಲಿ we are bringing a solution called Bioloop, where are bringing hydrogen biofuel solution. ಅದಲ್ಲಿ ಏನು ಮಾಡ್ತೇವೆ ಅಂತ ನಮ್ಮ ಫ್ರೆಂಡ್ ಕೋ ಫೌಂಡರ್ ಅಂಕಿತ್ ಅಂತಾನೆ.
ಜಗತ್ತು ಹೇಗಾಗ್ತಿದೆ ಅಂದರೆ, ಈಗ ಪೆಟ್ರೋಲ್ ಆಯಿತು, ಡೀಸೆಲ್ ಆಯಿತು, ಅದು ಹೆಂಗಾಗ್ತದೆ ಅಂದರೆ ಎಲ್ಲ ಮಾಲಿನ್ಯದಿಂದ ಕೂಡಿ ಎಲ್ಲ ವೆಹಿಕಲ್ಸ್ಗಳಿಂದ ಎಲ್ಲ ಕೂಡ ಹೇಗಾಗ್ತದೆ ಅಂದರೆ ತುಂಬ ಪೊಲ್ಯೂಷನ್ ಆಗ್ತಾಯಿದೆ. ಇದಕ್ಕೊಂದು ಅಲ್ಟರ್ನೇಟಿವ್ ಫ್ಯೂಲ್ ಆಗಿ ನಾವೊಂದು ಬಯೋಫ್ಯೂಲ್ ಅಂತ ಮಾಡ್ತಿದ್ವಿ. ಇದೇನಂತಂದರೆ ಈಗ ಡೀಸೆಲ್ ಪೆಟ್ರೋಲ್ನ ರಿಪ್ಲೇಸ್ ಮಾಡಿ ಒಂದು ಪೊಲ್ಯೂಷನ್ ಮಾಡಿದಂಥ ಫ್ಯೂಲ್ನ ಮಾಡೋದು ನಮ್ಮದು ಗೋಲ್ ಆಗಿರುತ್ತದೆ.
ಓಕೆ ಅಂಕಿತ್, ನೀವು ಹೇಳ್ದಂಗೆ ಒಂದು ನೀಡ್ ಆಫ್ ಅನ್ ಅವರ್ ಅಂತಾನೆ ಹೇಳ್ಬೋದು ಬಯೋಫ್ಯೂಯಲ್. ಇದಕ್ಕೊಂದು ಸಬ್ಸ್ಟಿಟ್ಯೂಟ್ ಬೇಕು ಪೆಟ್ರೋಲ್ ಆ್ಯಂಡ್ ಡೀಸೆಲ್ಗೆ. ಈಗ ನೀವು ಕಾರ್ಬನ್ನ ಕನ್ವರ್ಟ್ ಮಾಡಿಬಿಟ್ಟು ಫ್ಯೂಯಲ್ ಆಗಿ ಇದು ಮಾಡ್ತಾ ಇದ್ದೀರಾ. ಸೊ ಈ ಒಂದು ಪ್ರಾಸೆಸ್ ಹೇಗಾಗುತ್ತೆ, ಇದ್ರದ್ದು ಒಂದು ಸಿಂಪಲ್ ಮೆಕ್ಯಾನಿಸಮ್ ಅಥವಾ ಒಂದು ಪ್ರೊಸೀಜರ್ ಏನಿರುತ್ತೆ ಅದನ್ನ ಕಾಮನ್ ಪೀಪಲ್ಗೆ ಅರ್ಥ ಆಗೋಗಿ ಹೇಳ್ತೀರಾ?
ಇದು ಹೆಂಗಾಗುತ್ತೆ ಅಂದರೆ, we have received a grant from Startup Karnataka ಅಲ್ಲಿ on the name of NEN grant, NEN 2.2.
Okay.
ಇದು only ₹1 lakh of grant. ನಾವೇನು ಪ್ರಾಡಕ್ಟ್ ರೆಡಿ ಮಾಡಿದ್ದೀವಿ ಅಂತ, we have small aquarium ಹಂಗೆ ಒಂದು 600 ಲೀಟರ್ಸ್ ಆಕ್ವೇರಿಯಂ ಇದೆ, ವೇರ್ ಹಿಂಗೆ ನ್ಯಾಚುರಲಿ ಎಲ್ಲಿ ಇದೆ, ಎಲ್ಲಿ ರೂಮಲ್ಲಿ ಕುಂತದ, ಆಫೀಸ್ ಆಗಲಿ, ಸ್ಕೂಲ್ ಆಗಲಿ, ಮಾಲ್ ಆಗಲಿ, ಎಲ್ಲಾಗಿದ್ರು we can put this aquarium. ಈ ಆಕ್ವೇರಿಯಂ ಅಲ್ಲಿ ಏನಿರ್ತದೆ ಅಂದ್ರೆ, this aquarium is called as photo bioreactor. Photo bioreactor ಅಲ್ಲಿ we have micro algae ಅಂತ ಒಂದು ಸಬ್ಸ್ಟಿಟ್ಯೂಟ್ ಇರುತ್ತೆ with the process called like biochemical process and bioprocessing engineering.
correct.
Like normally plants ಇರುತ್ತೆ, they perform photosynthesis where they absorb carbon dioxide, release oxygen. Similarly, algae same ಆಗಿ ಮಾಡುತ್ತೆ, where they absorb carbon dioxide and release oxygen in the air.
ಖರೆ that algae we store it for 6 weeks in that aquarium or photobioreactor. ಆ ಸ್ಟೋರ್ ಮಾಡಿ we process it, we do next pre processing. What we do is transesterification, dewatering, harvesting ಹಂಗೆಲ್ಲ ಸ್ಟೆಪ್ಸ್ ಮಾಡಿ we produce biofuel, which can be supplement or another part of next gen fuels for the country. ಇದರಲ್ಲಿ our other fuels we are working for, ಈಗ ಪ್ಲೇನ್ಸ್ ಆಯಿತು, ಜೆಟ್ಸ್ ಆಯಿತು, they are also significant contributors of CO2 emissions. ಅವರಾಗಲಿ, cruise ships ಆಗಲಿ, we are building solutions or fuels for them as well. This is our future avenue.
Okay, so Ankit, ಈಗ ಇಂಜಿನಿಯರಿಂಗ್ ಥರ್ಡ್ ಇಯರಲ್ಲಿ ನೀವಿಬ್ಬರು ಓದ್ತಾ ಇದ್ದೀರಿ, ಪ್ರಕುಲ್ ಆ್ಯಂಡ್ ಅಂಕಿತ್. ಸೊ ಈಗ ಈ ಒಂದು ಐಡಿಯಾ ನಿಮಗೆ ಹೇಗೆ ಬಂತು? What triggered you to start this company?
ಈಗ ಹೇಗೆ ಆಗ್ತದೆ ಅಂದರೆ, ಲೈಕ್ ಎವ್ರಿಬಡಿ ಈಗ ಏನಾಗ್ತದೆ ಅಂದ್ರೆ ನಮಗೆ ಹೊಸದೇನೋ ಮಾಡ್ಬೇಕನ್ಸುತ್ತೆ. ಲೈಕ್ ನಾವೀಗ ಭಾರತೀಯರಾಗಿ ನಾವೀಗ ನೋಡ್ಬೋದು, ರಷ್ಯಾ, ಉಕ್ರೇನ್ ಎಷ್ಟೋ ದೇಶಗಳಿಂದ ನಾವು ಒಂದು ಫ್ಯೂಲ್ ಅದರ ಇಂಧನಕ್ಕಾಗಿ ಎಷ್ಟು ಡಿಪೆಂಡಿಂಗ್ ಆಗಿದ್ದೀವಿ ಬೇರೆ ಬೇರೆ ದೇಶಗಳಿಗೆ. ಸೊ ನಾವು ಇಂಡಿಪೆಂಡೆಂಟ್ ಆಗಬೇಕು. ಈಗ ಎಲ್ಲರ ಕಡೆ ನಮ್ಮದು ಆತ್ಮನಿರ್ಭರ್ ಭಾರತ್ ಅಂತ ತುಂಬ ಕಡೆ ಎಲ್ಲ ಸರ್ಕಾರದವರು ಭಾಳ ಪ್ರಮೋಟ್ ಮಾಡ್ತಿದ್ದಾರೆ. ಆ ಒಂದು ಮಿಷನ್ ಇಟ್ಕೊಂಡು ಅದನ್ನು ನಾವು ಹೇಗೆ ನಾವು ಜನರು ನೆಕ್ಸ್ಟ್ ಯೂತ್ ಆಗಿರುವಂಥ ನಾವು ಇದನ್ನ ಹೇಗೆ ತರ್ಬೋದು ಅಂತ ಅದು ನಮ್ಮ ತಲೆಯಲ್ಲಿ ಬಂದು ಇದನ್ನು ನಾವು ಇಂಪ್ಲಿಮೆಂಟ್ ಮಾಡಬೇಕಂತ ಬಂತು ಮೇಡಮ್.
ಆಮೇಲೆ ಆ್ಯಡಿಂಗ್ ಟು his point, ನಂದೇನು ಅನ್ನೋದಂದ್ರೆ ಈಗ ಈ ಸಮಯಲ್ಲಿದ್ದು we have tensions with US. US ಟ್ಯಾರಿಫಲ್ಲಿ ಮಾಡುತ್ತೆ. ಯಾಕಂದ್ರೆ we are buying oils from Russia. ನಾವು ಹೆಂಗೆ ಕಡಿಮೆ ಮಾಡ್ಬೋದು? ವೈ ಇಷ್ಟು ಡಿಪೆಂಡೆನ್ಸಿ ಆಗಿದೆ ಇಂಡಿಯಾದಲ್ಲಿ? We produce only 30% of refinery oils. ಇವು ಆಗಲಿ, let be Reliance ಆಗಲಿ, refineries, anythings. So why can't we find different fuels? So ಈಗಲ್ಲಿ we are working on biofuel, but you second another grant from IISc Bangalore, ಎಲ್ಲಿ we are producing hydrogen using PEM ಸೆಲ್ಲಲ್ಲಿ. So we believe hydrogen is the next thing. So ನಾವು ಏನು ಬಿಡಬಾರ್ದು ಅಂತದ ನೆಕ್ಸ್ಟ್ ಕ್ಲೀನ್ ಟೆಕ್ ಫ್ಯೂಲ್ ಮಾಡತ್ತೀವಿ, where focus on biofuel also, where you can blend in the current fuel or we can generate a new next gen fuel, which is hydrogen. Both ಇಲ್ಲಿ ಮಾಡ್ತಿದ್ದೀವಿ.
Very nice. And ಈಗ ನಿಮ್ಮ ಒಂದು ಕಾನ್ಸೆಪ್ಟ್ ಏನಿದೆ, ನಿಮ್ಮ ಒಂದು ಐಡಿಯಾ, ಆ ಒಂದು ಅರ್ಜಿ ಇದೆ ನಿಮ್ಮಲ್ಲಿ, ಇವಾಗಲಿಂದನೇ ನಾವೇನಾದರೂ ಒಂದು ಕಾಂಟ್ರಿಬ್ಯೂಟ್ ಮಾಡ್ಬೇಕು ನಮ್ಮ ದೇಶಕ್ಕೆ ಅನ್ನೋದು. ಸೊ ಇದಕ್ಕೆ ನಿಮಗೆ ಸಪೋರ್ಟ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಮೆಂಟರ್ಶಿಪ್ ಇರ್ಬೋದು, ಒಂದು ಇನ್ಕ್ಯುಬೇಷನ್ ಸೆಂಟರ್ ಆಗಿರ್ಬೋದು, ಈ ಒಂದು ಎಲ್ಲ ನಿಮ್ಮ ಪ್ರಾಜೆಕ್ಟ್ಸ್ಗೆ. ಸೊ ಯಾವ ರೀತಿ ಸಪೋರ್ಟ್ ನಿಮಗೆ ಸಿಗ್ತಾ ಇದೆ ನಿಮ್ಮ ಕಾಲೇಜಿಂದ ಆಗಿರ್ಬೋದು, incubation?
ಸೊ ನಾವು ಬರ್ತಿರೋದು ಆ್ಯಕ್ಚುಲಿ SDBIT ಕಾಲೇಜಿಂದ ಬರ್ತಿರೋದು. ಅಲ್ಲಿ ನೇನ್ ಪ್ರಾಜೆಕ್ಟ್ ಅಂತ ಆಗಿತ್ತು, ನೇನ್ ಸ್ಕೀಮ್ ಅಂತ. It's under Karnataka Startup Cell ಅಂಡರಲ್ಲಿ ನೇನ್ ಅಂತ ಬಂತು. ಅದರಲ್ಲಿ ಏನಾಗುತ್ತೆ ಅಂದರೆ, ಯಾಗ ಹೆಂಗೆ ಹುಡುಗರು ಇದ್ದಾರೆ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಇದ್ದಾರೆ, ಅವರಿಗೆ ಏನಾದರೂ ಹೊಸದು ಮಾಡಬೇಕು, ಲೈಕ್ ಕೈಂಡ್ ಆಫ್ ಸ್ಟಾರ್ಟಪ್, ಅವ್ರಿಗೆ ಫಂಡ್ ಮಾಡುತ್ತೆ ಮಿನಿಮಮ್ ಲೈಕ್ ಅರೌಂಡ್ 5 lakhs rupee ತನಕ. ಅದರಿಂದ ನಮ್ಗೆ ಫಂಡ್ ಸಿಕ್ಕು, we are getting support from that. ಅದರಿಂದ ಸಿಕ್ಕು ನಾವು ಇದನ್ನ ಮುನ್ನಡೆಸ್ತಾ ಇದ್ದೀವಿ.
Okay, thank you so much and all the very best. ತುಂಬ ಖುಷಿ ಆಯಿತು.
Thank you,
ನಾವು ಏನಿದ್ದೀವಿ, ಯಂಗ್ ಇಂಡಿಯಾ ಈ ಥರದ್ದು ಒಂದು ಇನ್ನೋವೇಟಿವ್ ಐಡಿಯಾಸ್ ಜೊತೆ, ಇನ್ನೂ ಹೊಸ ಹೊಸ ಕಾನ್ಸೆಪ್ಟ್ ಜೊತೆ ದೊಡ್ಡ ಮಟ್ಟದ ಕಾಂಟ್ರಿಬ್ಯೂಷನ್ನ ನಮ್ಮ ದೇಶಕ್ಕೆ, ನಮ್ಮ ಸೊಸೈಟಿಗೆ ಕೊಡೋ ಹಾಗಾಗಲಿ ಅಂತ ವಿಶ್ ಮಾಡ್ತೀನಿ. Thank you once again.
thank you, thank you. Nice.
ವೀಕ್ಷಕರೇ, ನಮ್ಮ ಜೊತೆ ExamAIGuru ಕಂಪನಿಯ CEO and founder ಆಗಿರುವ ಕವಲ್ ಅರೋರಾ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸೊ ನಮಸ್ತೆ, welcome.
Namaste.
So ನಿಮ್ಮ ಕಂಪ್ನಿ ಬಗ್ಗೆ ತಿಳಿಸ್ಕೊಡಿ, ಏನಿದು ExamAIGuru?
Okay. So what we are trying to do is help students prepare for exams. Not every student has access to very good teachers in college or school or at home, but the AI can be a tutor, individualized tutor, and talk to the student in its own language even. So for regional kids who are well versed in Kannada, it's going to teach you mathematics, English and social study or any other subject. So it's an AI personalized tutor helping you for exams.
Okay, so for what classes you are providing this?
So right now we have 10th, 12th, and also it's very customizable. So even for colleges and universities, we can customize it for their syllabus and their courses.
ಅಂದರೆ ಇವಾಗ ಸ್ಟೂಡೆಂಟ್ಸ್ಗೆ ಯಾವ ಥರ ಹೆಲ್ಪ್ ಆಗುತ್ತೆ? As you said, you will help in tutoring the students. So whereas when it comes to teachers while correcting the papers, how does it work? How does it help?
Okay, so for teachers, this is when a college or a education institute will take our solution, they will give the student some sort of a tablet or an application where they can upload their question answers. Now from COVID time, all the students are used to uploading their answers, right? So same thing, but now the AI will evaluate and give them feedback. And the teacher can see the whole class, what marks they have obtained. Not only that, what topic they are good, what topic they are not good. So they can get a full evaluation. Now, the teacher spends hours and hours and hours, they get drowned in this, evaluating assignments, evaluating answer papers, and this can do it in a second. You're done. Yeah.
So ಅಂದರೆ ಇವಾಗ ಇವ್ಯಾಲ್ಯೂಯೇಷನ್ ಅಂತ ಬಂದರೆ ಪೇಪರ್ ಇವ್ಯಾಲ್ಯೂಯೇಷನಲ್ಲಿ ಎಷ್ಟು ಟೈಮ್ ಹೋಗುತ್ತೆ ಆ್ಯಂಡ್ ಅಕ್ಯುರೇಟಾಗಿ ಕೂಡ ಕೆಲವೊಮ್ಮೆ ಮಾಡೋಕ್ಕಾಗಲ್ಲ. ಈವನ್ ಟೀಚರ್ಸ್ ಮೇಕ್ mistakes, ಅದು ಸ್ಟೂಡೆಂಟ್ಸ್ಗೆ ಅಫೆಕ್ಟ್ ಆಗುತ್ತೆ, ಮಾರ್ಕ್ಸ್ ಕಮ್ಮಿ ಬಂದುಬಿಡುತ್ತೆ.
Mistakes, yes.
ಸೊ ಇದೊಂದು AI use ಮಾಡಿಕೊಂಡು ಈ ಒಂದು ಆ್ಯಪ್ನ ಬಿಲ್ಡ್ ಮಾಡಿರೋದು ತುಂಬಾ ಟೀಚರ್ಸ್ ಆ್ಯಂಡ್ ಸ್ಟೂಡೆಂಟ್ಸ್ ಇಬ್ಬರಿಗೂ ಕೂಡ ಹೆಲ್ಪ್ ಆಗುತ್ತೆ. Thank you so much ಇಷ್ಟೆಲ್ಲ ಇನ್ಫಾರ್ಮೇಷನ್ನ ಕೊಟ್ಟಿದ್ದಕ್ಕೆ. ವೀಕ್ಷಕರೇ, ನಮ್ಮ ಜೊತೆ ExamAIGuru ಈ ಕಂಪನಿಯ ಕೋ ಫೌಂಡರ್ ಆಗಿರುವ ಡಾಕ್ಟರ್ ಸವಿತಾ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ತುಂಬಾ ತುಂಬಾ ಧನ್ಯವಾದ.
ಸೊ ಈಗಾಗಲೇ ನಿಮ್ಮ ಕೋ ಫೌಂಡರ್ ಹೇಳಿರೋ ಹಾಗೆ ಎಕ್ಸಾಮ್ ಇವ್ಯಾಲ್ಯೂಯೇಷನ್ ನಲ್ಲಿ ಈ ಒಂದು ಆ್ಯಪ್ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರು. And of course other than exam evaluation ಈ ಒಂದು ಆ್ಯಪ್ ಇಂದ ಬೇರೆ ಏನೇನು ಯೂಸಸ್ ಇದೆ?
ಕ್ಯಾಂಪಸ್ ಪ್ಲೇಸ್ಮೆಂಟ್ಗೋಸ್ಕರ ಒಳ್ಳೆ ಅಪ್ಲಿಕೇಶನ್ ಇದು. ಪ್ಲಸ್ ಯಾವುದೇ ಯೂನಿವರ್ಸಿಟಿ, ಅದು ಲಾ ಆಗಿರ್ಬೋದು, CA ಆಗಿರ್ಬೋದು, MBA ಆಗಿರ್ಬೋದು, ಯಾವುದೇ ಯೂನಿವರ್ಸಿಟಿ ನಮ್ಮ ಜೊತೆ ಕೊಲ್ಯಾಬರೇಟ್ ಮಾಡ್ಕೊಂಡ್ರೆ ಅವ್ರ ಎಕ್ಸಾಮ್ ಪ್ರಿಪ್ರೇಷನು ಮತ್ತು ಅವ್ರ ಮಕ್ಕಳಿಗೆ ಎಕ್ಸಾಮ್ ಪ್ರಿಪೇರ್ ಮಾಡೋಕ್ಕೆ ಟೀಚರ್ಸ್ಗೆ ಪೇಪರ್ ಇವ್ಯಾಲ್ಯೂಯೇಷನ್ ಮಾಡೋಕ್ಕೆ ನಾವು ಕಂಪ್ಲೀಟ್ಲಿ ಹೆಲ್ಪ್ ಮಾಡ್ಬೋದು. ನಮ್ಮ ಹತ್ರ ಇದು ಕಂಪ್ಲೀಟ್ ಫ್ರೇಮ್ ವರ್ಕ್ ರೆಡಿ ಇದೆ.
ಅಂದ್ರೆ ಒಂದು ಮಾಕ್ ಟೆಸ್ಟ್ ಆಗಿ ಕೂಡ ಸ್ಟೂಡೆಂಟ್ಸ್ ಯೂಸ್ ಮಾಡ್ಬೋದು, ಸೆಲ್ಫ್ ಇವ್ಯಾಲ್ಯೂಯೇಷನ್ಗೆ ಕೂಡ ಹೆಲ್ಪ್.
ಸೊ ಯೂಸ್ ಮಾಡ್ಬೋದು. ಪೇಪರ್ ಇವ್ಯಾಲ್ಯೂಯೇಷನ್, ರಿವಿಷನ್ಗೋಸ್ಕರ, ಎಕ್ಸಾಮ್ ಪ್ರಿಪ್ರೇಷನ್ಗೋಸ್ಕರ ಅವ್ರು ಯೂಸ್ ಮಾಡ್ಕೊಳ್ಬೋದು.
ಓಕೆ, ಸೊ ಈಗ ಇಂಪ್ಲಿಮೆಂಟ್ ಆಗಿದೆಯಾ ಹೇಗೆ, ಯಾವ ಸ್ಟೇಜಲ್ಲಿ ಇದೆ ಇದು?
ಇದು ಕಂಪ್ಲೀಟ್ ರೆಡಿ ಪ್ರಾಡಕ್ಟ್ ಇದೆ. ಇವಾಗ ನಿಡ್ಸೋಶ್ ಯೂನಿವರ್ಸಿಟಿಯಲ್ಲಿ ಇದ್ರದ್ದು ಪೈಲಟ್ ರನ್ ಮಾಡಿದೀವಿ. ಸ್ಟೂಡೆಂಟ್ಸ್ ಬಹಳ ಎಂಜಾಯ್ ಮಾಡಿದ್ರು. ಇದೊಂಥರ 5 ನಿಮಿಷ ಯೂಸ್ ಮಾಡ್ತೀವಿ ಅಂದವರು ಅರ್ಧ ತಾಸು ಅದನ್ನ ಮಾಡ್ತಾನೇ ಇದ್ರು.
Okay.
ಅಂದ್ರೆ ಎಕ್ಸಾಮ್ ಪ್ರಿಪರೇಷನು ಅಥವಾ ಎಕ್ಸಾಮ್ ಅಂತಂದ್ರೆ ಇಷ್ಟು ಫಿಯರ್ ಇರುತ್ತೆ ಮಕ್ಕಳಿಗೆ. ಬಟ್ ಇದನ್ನ ನೋಡಿದ್ರೆ ಎಷ್ಟು ಎಂಜಾಯ್ ಮಾಡ್ತಾ ಇದ್ರು, ಮನ್ಸಿಗೆ ಒಂಥರ ಖುಷಿ ಅನ್ನಿಸ್ತು.
Okay.
ಇದು ಎಲ್ರಿಗೂ, ಎಲ್ಲ ಮಕ್ಕಳಿಗೂ ಹೋಗಿ ಮುಟ್ಬೇಕು, ಎಲ್ರದ್ದು ಇದ್ರದ್ದು ಬೆನಿಫಿಟ್ ತಗೊಳ್ಬೇಕು ಅಂತ ನಮ್ಮ ಇಂಟೆಂಟ್ ಇದೆ.
Okay, very nice. So ಈಗ ಪೇಪರ್ ಇವ್ಯಾಲ್ಯೂಯೇಷನ್ ಮತ್ತೆ ಕ್ಯಾಂಪಸ್ ಇಂಟರ್ವ್ಯೂ ಅಲ್ಲಿ ಹೆಲ್ಪ್ ಆಗುತ್ತೆ ಅನ್ನೋದು ಬಿಟ್ರೆ, ಅದರ್ ದ್ಯಾನ್ this ಬೇರೆ ಏನಾದರೂ ಇನಿಷಿಯೇಟಿವ್ಸ್ ಇದೆಯಾ ನಿಮ್ಮಲ್ಲಿ? ಫರ್ದರ್ ಏನಾದರೂ ಪ್ಲಾನ್ಸ್ ಇದೆಯಾ ಅದರಿಂದ?
ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಯೂನಿವರ್ಸಿಟೀಸ್ ಜೊತೆ ನಾವು ಕೊಲ್ಯಾಬರೇಟ್ ಮಾಡಿ ಇದನ್ನ ಫರ್ದರ್ ನಾವು ಡೆವಲಪ್ ಮಾಡ್ಬೋದು. ಅವ್ರಿಗೆ ಬೇಕಾದ ಥರ ನಾವು ಕಸ್ಟಮೈಸ್ ಮಾಡಿ ಅವ್ರಿಗೆ ಯೂಸ್ಫುಲ್ ಆಗೋ ಥರ ನಾವು ಇದನ್ನ ಮಾಡಿಕೊಡ್ಬೋದು. ನಮ್ಮ ಹತ್ರ AI scientist ಇದ್ದಾರೆ. ಅವರು ಸಿಲಿಕಾನ್ ವ್ಯಾಲಿಯಲ್ಲಿ ಬಹಳ ವರ್ಷ ಕೆಲಸ ಮಾಡಿ ಬಂದಿದ್ದಾರೆ. ಎಜುಕೇಶನ್ ಬ್ಯಾಕ್ಗ್ರೌಂಡಲ್ಲಿ ಕೆಲಸ ಮಾಡಿರೋದ್ರಿಂದ ಎಲ್ಲ ಎಜುಕೇಶನ್ ಇನ್ಸ್ಟಿಟ್ಯೂಟಿಗೆ ಹೆಲ್ಪ್ ಆಗೋ ಥರ ನಾವು ಕಸ್ಟಮೈಸ್ ಸೊಲ್ಯೂಷನ್ ಅವರಿಗೆ ರೆಡಿ ಮಾಡಿ ಕೊಡ್ಬೋದು.
ಓಕೆ, ಕೊನೆಯದಾಗಿ KDEM ಅಂಡ್ ಈ ಒಂದು HDB initiative ಏನಿದೆ, BeyondBengaluru ಇನಿಷಿಯೇಟಿವ್ ನಡೀತಾ ಇದೆ ಈ ಒಂದು ಕ್ಲಸ್ಟರ್ ಅಲ್ಲಿ, ಸೊ ಹೇಗೆ ಅನ್ನಿಸ್ತಾ ಇದೆ? ನೀವು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀರಾ?
ಒಳ್ಳೆ ಇನಿಷಿಯೇಟಿವ್. ಎಲ್ಲರೂ ಇಷ್ಟು ಪ್ರಯತ್ನ ಮಾಡಿ HDBಗೋಸ್ಕರ ಇಷ್ಟೊಂದು ಪ್ರಯತ್ನ ಮಾಡ್ತಿದ್ದಾರೆ. ನಾವು ನಮ್ಮದು ಒಂಥರ ಅಳಿಲು ಸೇವೆ ಮಾಡಬೇಕು, ಏನೋ AI ಅಲ್ಲಿ ಇನೋವೇಷನ್ಸ್ ಅಂತ ಮಾಡಬೇಕು ಅಂತ ಒಂದು ನಮ್ದು ಇಚ್ಛೆ ಇದೆ. ಅದರಲ್ಲಿ ಎಲ್ರಿಗೂ ಯೂಸ್ಫುಲ್ ಆಗೋ ಥರ ಇದನ್ನ ಒಂದು AI innovation ಮಾಡಿರೋದು ಇದು ಎಲ್ಲ ಯೂನಿವರ್ಸಿಟಿಗೆ ನಾವು ಕೊಡಬೇಕು ಅದೇ.
Okay, thank you so much.
Thank you.
ಅಂದ್ರೆ ನೋಡಿ, ಎಕ್ಸಾಮ್ ಅಂಡ್ ಟೆಸ್ಟ್ ಅಂತ ಬಂದ್ರೆ ಪ್ರತಿಯೊಬ್ಬ ಸ್ಟೂಡೆಂಟ್ಗೂ ಒಂದು ಫಿಯರ್, ಅದು ಭಯ ಇರುತ್ತೆ.
ಫಿಯರ್ ಇರುತ್ತೆ, ಹೌದು.
ಸೊ ಅದನ್ನ ಫೇಸ್ ಮಾಡೋದಕ್ಕೆ, ಅದನ್ನ ಈಸ್ ಮಾಡೋದಕ್ಕೆ ಒಂದು ಒಳ್ಳೆ AI driven ಆ್ಯಪ್ನ ಕಂಡು ಹಿಡಿದಿದ್ದೀರಾ. Thank you so much ಇಷ್ಟೆಲ್ಲ ಇನ್ಫಾರ್ಮೇಶನ್ ಶೇರ್ ಮಾಡೋದಕ್ಕೆ.
Thank you so much. Thank you.
ಎರಡು ರೀತಿಯಾದಂತಹ ಹಸುವುಗಳಿರುತ್ತಂತೆ. ಒಂದು ದೈಹಿಕ ಹಸುವಾದ್ರೆ ಇನ್ನೊಂದು ಸಾಧನೆಯನ್ನ ಮಾಡಬೇಕು ಅನ್ನೋ ಹಸಿವು. ದೊಡ್ಡ ಮಟ್ಟದ ಸಾಧನೆಗಳನ್ನ ಮಾಡಬೇಕು ಅಂದಾಗ ಶಿಸ್ತು, ಶ್ರದ್ಧೆ, ಪರಿಶ್ರಮ ಇವೆಲ್ಲವೂ ಯಥೇಚ್ಛವಾಗಿ ಬೇಕಾಗತ್ತೆ. ಇದರ ಜೊತೆ ಜೊತೆಗೆ ಕಲ್ಪವೃಕ್ಷಗಳಂತಹ ಸಂಸ್ಥೆಗಳು ಚಿಗುರೊಡಿತಾ ಇರುವಂತಹ ಕನಸುಗಳಿಗೆ ಬೆನ್ನೆಲುಬಾಗಿ ನಿಲ್ಲಬೇಕಾಗತ್ತೆ. ಆಗ ಮಾತ್ರ ಸಾಧಕರು ಹುಟ್ಕೊಳ್ಳೋದಕ್ಕೆ ಸಾಧ್ಯ. ಇಂತಹ ಹಲವಾರು ಸಾಧಕರ ಕತೆಗಳು ನಿಮಗೆ ಇಷ್ಟವಾಯಿತು ಅಂತ ಭಾವಿಸ್ತಾ ಈ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದ್ದೀವಿ. ನಮಸ್ಕಾರ.